ಸೊ ಎಲ್ಲರೂ ಮಿಲೆಟ್ಸ್ ತಿಂದರೆ ಗಾಯ್ಟರ್ ಆಗುತ್ತೆ, ಇದು ಆಗುತ್ತೆ ಆಗುತ್ತೆ. ಹಂಗಾದ್ರೆ ಈಗ ನೀವು ಅಕ್ಕಿ, ಗೋಧಿ ಇವೆಲ್ಲ ತಿಂತಾ ಇದ್ದೀರಾ, ಥೈರಾಯ್ಡ್ ಪ್ರಾಬ್ಲಮ್ ಇರಬಾರ್ದಲ್ವ ನಮ್ಮ ಸೊಸೈಟಿಯಲ್ಲಿ? Twenty eight percent are having thyroid problem. So why don't you ask the question just other way round? If we are not eating millet, then why am I getting thyroid?
Millet ತಿನ್ನೋದ್ರಿಂದ ಥೈರಾಯ್ಡ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ, ಅದೊಂದು ಅಪಪ್ರಚಾರ ಇದೆ. ಯಾವುದೋ ಒಂದು ಡಾಕ್ಟ್ರು ಇಂಗ್ಲೆಂಡಿಂದ, ಅದೇ ಅದೇ ಹೇಳ್ತೀನಿ ನೋಡ, ಆಫ್ರಿಕಾಗೆ ಹೋಗಿದ್ನಂತೆ. ಅಲ್ಲಿ ಯಾವೂರಪ್ಪ, ಕೆನ್ಯಾ I think. ಕೆನ್ಯಾದಲ್ಲಿ ಒಂದು ಹಳ್ಳಿಯಲ್ಲಿ ಹೆಣ್ಮಕ್ಳು ನೋಡಿದರೆ ಗಾಯ್ಟರ್ ಕಾಣಿಸ್ತು. ಅವರು ಮಾಂಸ ಮೊಟ್ಟೆ ಎಲ್ಲ ತಿಂತಾ ಇರ್ತಾರೆ, ಅವ್ರಿಗೆ ಗಾಯ್ಟರ್ ಬಂದಿದೆ. ಇವನು ಒಂದು ಪ್ರಶ್ನೆ ಕೇಳಿದ್ದಾನೆ ಅಷ್ಟೇ, ಏನು ತಿಂತೀರಾ ನೀವು ಅಂತ. ಅವರು ಫೋನಿ ಮಿಲ್ಲೆಟ್ ಅಂತ ಒಂದು ಧಾನ್ಯ ಅವರ ಜಾಗದಲ್ಲಿ ಬೆಳೆಸ್ಕೊಂಡು ತಿಂತಾ ಇದ್ದಿದ್ದು, ಫೋನಿ ಮಿಲ್ಲೆಟ್ ಅಂತಾರೆ, ಅದು ತಿಂದೀವಿ ಅಂತ. ಇಂಗ್ಲೆಂಡ್ಗೆ ಹೋಗಿ ಒಂದು ಪೇಪರ್ ಬರೆದು ಬಿಟ್ಟಿದೆ, ಮಿಲ್ಲೆಟ್ಸ್ ಆರ್ ಗಾಯ್ಟ್ರಜಿನಸ್ ಅಂತ. ಗಾಯ್ಟರ್ ಥೈರಾಯ್ಡ್ ಸುತ್ತಲೂ ಆಗುತ್ತೆ ಅಂತ, ಮಿಲ್ಲೆಟ್ ತಿಂದರೆ ಥೈರಾಯ್ಡ್ ಬರುತ್ತೆ ಅಂತ ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಮೂಡಿಸಿದ್ದಾರೆ. ಇನ್ಫ್ಯಾಕ್ಟ್ ನಾನು ಸಿರಿಧಾನ್ಯಗಳ ಬಗ್ಗೆ ಹೇಳ್ತಾ ಇದೆಲ್ಲ ಒಳ್ಳೇದು ಅಂತ ಹೇಳಕ್ಕೆ ಶುರು ಮಾಡಿದಾಗ ಇದು ಮೇಲೆ ಬಂದಿದೆ. ಅಂದರೆ ಏನು, ಮಿಲ್ಲೆಟ್ಸ್ ತಿನ್ನೋದು ಬೇಡ ಅಂತ ಹೇಳೋದಕ್ಕೆ ಇದೊಂದು. ಸೊ ಎಲ್ಲರೂ ಮಿಲ್ಲೆಟ್ಸ್ ತಿಂದರೆ ಗಾಯ್ಟರ್ ಆಗುತ್ತೆ, ಇದು ಆಗುತ್ತೆ ಆಗುತ್ತೆ. ಆ ಫೋನಿ ಮಿಲ್ಲೆಟ್ಟಿಂದಾನೂ ಆಗಲ್ಲ ಅಂತ ನಾವು ನಿರೂಪಣೆ ಮಾಡಿದ್ದೀವಿ. It's something else, it's because of meat, it's because of so many other things put together. In fact ಹಾಗಾದರೆ ಈಗ ನೀವು ಅಕ್ಕಿ, ಗೋಧಿ ಇವೆಲ್ಲ ತಿಂತಾ ಇದ್ದೀರಾ, ಥೈರಾಯ್ಡ್ ಪ್ರಾಬ್ಲಮ್ ಇರಬಾರ್ದಲ್ವ ನಮ್ಮ ಸೊಸೈಟಿಯಲ್ಲಿ? Can you ask that question? All these doctors are telling it's because of millets you are getting thyroid. Till now no one has eaten millets. Twenty eight percent are having thyroid problem. So why don't you ask the question just the other way round? If we are not eating millet, then why am I getting thyroid? Why don't you ask that question? ನಾಳೆ ರೋಡ್ ಆಕ್ಸಿಡೆಂಟ್ ಎಲ್ಲ ಎಲ್ಲರೂ ಬಂದು ನನ್ನನ್ನು ಕೇಳ್ತಾರೆ, ಮಿಲ್ಲೆಟ್ಸ್ ತಿನ್ನೋದ್ರಿಂದ ಥೈರಾಯ್ಡ್ ಬರುತ್ತೆ ಅಂತ. ನಿಮ್ಗೆ ಥೈರಾಯ್ಡ್ ಹೆಂಗ್ ಬಂದಿದೆಯಮ್ಮ ಅಂದ್ರೆ?
ಸರ್, ಯಾವ ಮಿಲೆಟ್ is good for?
ಸಾಮೆ ಪ್ರೋಟೋಕಾಲ್ ಇದೆ ಅಮ್ಮ. We have cured thousands and thousands of thyroid patients. ಒಬ್ರು ಇಬ್ರು ಅಲ್ಲ, ಸಾವಿರಾರು ಜನ. ನನ್ನ ಹತ್ರ ಬರೋ ಅಗತ್ಯನೂ ಇಲ್ಲ. ಪ್ರೋಟೋಕಾಲ್ ಯೂಸ್ ಮಾಡ್ರಿ, ನಿಮ್ಮ ರೋಗ ವಾಸಿ ಆಗುತ್ತೆ.
ವಿಟಮಿನ್ ಡಿ ಬಗ್ಗೆ ನೀವು ಹೇಳ್ತಿದ್ರಿ, ಆರು ಗಂಟೆಗೆ ಎದ್ದೇಳ್ಬೇಕು, ಇದು ಮಾಡಬೇಕು. ಇವಾಗ ಸೈನ್ಸ್ ವೆಸ್ಟರ್ನ್ ಸೈಡ್ ಹೇಳ್ತಾರೆ that twelve o'clock rays shorter ಆಗಿರುತ್ತೆ, ಸೊ ಅವಾಗೆ ನಿಮಗೆ ವಿಟಮಿನ್ ಡಿ ಪ್ರೊಡಕ್ಷನ್.
ಪಾಪ ವಿಜಯವಾಡಕ್ಕೆ ಹೋಗಿ ಟ್ವೆಲ್ ಓ ಕ್ಲಾಕ್ ಹೊರಗಡೆ ಇರು, ಮೇಲೆ ಹೋಗ್ತೀಯಲ್ಲ. ಅವು ಮುತ್ತಾದ್ರು ಅವ್ರಿಗೆ ಸೂರ್ಯನೇ ಬರೋದಿಲ್ಲ ಸರಿಯಾಗಿ. ಅವ್ರು ಎಲ್ಲೋ ರಿಸರ್ಚ್ ಮಾಡಿದ್ದಾರೆ. ನಮ್ಮ ದೇಶದ್ದು ರಿಸರ್ಚ್ ನಾನು ಮಾಡಿದ್ದೀನಿ, ಹೇಳಿದ್ದು ಮಾಡು. ಗುಂಟೂರಿಗೆ ಹೋಗಿ ಹನ್ನೆರಡು ಗಂಟೆಗೆ ಹೋದ್ರೆ ಮೇಲೆ ಎದ್ದೋಗ್ತೀಯ.
So six o'clock six o'clock morning.
ಇಲ್ಲ, ಈವ್ನಿಂಗ್ ಇತ್ತ ಸೂರ್ಯೋದಯ ಸಮಯದಲ್ಲೇ ನಿಮಗೆ ಅದ್ಭುತವಾದ ಅಂಶಗಳಿರೋದು. ಸೊ ಎಲ್ಲೂ ಹೋಗ್ಬೇಕಾಗಿಲ್ಲ. ಹನ್ನೆರಡು ಗಂಟೆಗೆ ಒತ್ತಾಡ್ತೀಯ, ಬೆಳಗ್ಗೆ ಎದ್ದು ಆ ಸೂರ್ಯೋದಯ ಸಮಯ ಹೋಗ. ಅದೇ ಹೇಳಿದಿಲ್ಲ, ಪ್ರಬೋದಯ, ಉಷೋದಯ, ಆ ನಾಲ್ಕು ಘಟ್ಟಗಳನ್ನು ನೀವು ಸವಿದರೆ ಬೆಳಗ್ಗೆ ಹೊತ್ತು you will be fine.
Sir, ಇದು ಗೋ ಟು
ಈ ನಮ್ಮ ತೊಂದರೆ ಏನು ಗೊತ್ತಾ? ನಮ್ಮ ಸೈಂಟಿಸ್ಟ್ಗಳು ಅವ್ರು ಎಲ್ಲೋ ಏನೋ ಮಾಡಿದ್ದನ್ನು ಹಂಗೆ ಯಥಾತಥವಾಗಿ ತಗೊಂಡು ಬರ್ತಾ ಇದೆ. ಅರೆ, ಒಂಚೂರು ಯೋಚನೆ ಮಾಡಿದ್ರೆ, ಡಿಲ್ಲಿಯಲ್ಲಿ ಹೋಗಿ ಹನ್ನೆರಡು ಗಂಟೆಗೆ ಸ ಮಧ್ಯಾಹ್ನ ಇದ್ದರೆ ಎದ್ದು ಹೋಗ್ತೀರಾ ನೀವು, ಸನ್ ಸ್ಟ್ರೋಕ್ ಹೊಡೆದು ಸತ್ತೋಗ್ತೀರಾ.